ಅತ್ತೆ ಹ್ಞೂ ಎಷ್ಟೊತ್ತಿನಲ್ಲಿ ಬಂದ್ರಿ?
ಹ್ಞೂ ಈಗ ಬಂದೇಕಂತ ಬನ್ನಿ. ಹ್ಞೂ ಏನಪ್ಪ, ಏನು ಸಮಾಚಾರ? ಯಾಕೆ ಹಿಂಗೆ ಸುಮ್ಮನೆ ಆಗೋದ್ರಲ್ಲ?
ಏ ನಾವೇನತ್ತು ಸುಮ್ಮನದು, ಹ್ಞೂ ನಾವೇನು ಸುಮ್ಮನಾಗಿದ್ದವು.
ಕುತ್ಕೋಗಿ.
ಏ ಕುತ್ಕೊಳ್ಳಿ ಕುತ್ಕೊಳ್ಳಿ ಕುತ್ಕೊಳ್ರತೆ.
ಇರಲಿ ಕುತ್ಕಪ್ಪ, ಕುತ್ಕೋ, ಇರಲಿ ಕುತ್ಕೊಳ್ಳಿ ಮೇಕೆ.
ಇಲ್ಲಾದ್ರೇನು ಸುಮ್ಕಿರಿ, ನಿಮ್ಮ ಕೆಳಗೆ ಕುಣ್ಸ್ಬಿಟ್ಟು ನಾವು ಮೇಲೆ ಕುತ್ಕೊಳ್ಳೋದ?
ಅಯ್ಯೋ ಪರವಾಗಿಲ್ಲ, ಕುತ್ಕಪ್ಪ, ಕುತ್ಕೋ ಕುತ್ಕೋ.
ಇರಲಿ ಇನ್ನೇನು. ಹ್ಞೂ ಹೆಂಗಿದ್ದದ ಹೂವು ಚೆನ್ನಾಗಿದ್ದದ?
ಹ್ಞೂ ಚೆನ್ನಾಗವ್ರೆ, ಸೊಬಗೆ ನೋಡ್ಕೊ ಬರ್ತೀನಿ ಅನ್ಕೊಂಡು ಹೋದ್ರು ಅವರುವೆ. ಚೆನ್ನಾಗವ್ರೆ, ಏನಿಲ್ಲ ಚೆನ್ನಾಗವ್ರೆ.
ಅಲ್ಲ ತಿರ್ಗಾಡ್ಕೊಂಡು ಬರೋದ ಹೋಗೋದ ಅಂದಾನೆ ಬಿಟ್ಟು ಏನು ಅಲ್ಲೇ ಇರ್ಕೊತಿರಲ್ಲ, ಬರ್ಬೇಕಲ್ವಾ? ಇಷ್ಟು ದಿನ ಹೆಂಗೋ ಕಾಲ ಕಳೆದ್ರಿ, ಈಗ ಇನ್ನೇನು ಬಂದು ಆರಾಮಾಗಿ ಇತ್ಕೊಂಡು ಹೋಗ್ದಾನೆ ಬಿಟ್ಟು ಅದ್ಯಾವ ಅನ್ವಾಸ ಅಂದರು ಅವನುವೇ ನೀವೇ ಬಂದಿರಕಾಯ್ಕೋ ಇಲ್ಲಿ.
ಅಯ್ಯೋ ಅಯ್ಯೋ ಭಾಗ್ಯಮ್ಮನಿಗೆ ಮಾಡ್ತಿರೋದಿರ್ಲಿ, ಅವ ಅಮ್ಮನಿಗೆ ಮಾಡಿರೋ ಸಾಕು, ನೀವು ಸುಮ್ಕಿರಪ್ಪ, ನಮಗೆ ಬೇರೆ ಮಾಡ್ಬೇಕಪ್ಪ. ಪಾಪ ಅಮ್ಮ ಅಷ್ಟು ಮಟ್ಟಿಗೆ ಎಲ್ಲನೂ ಸಂಪಾದನೆ ಮಾಡಿ ಎಲ್ಲನೂ ಇದು ಮಾಡಿದ್ರು ಅವ ಅಮ್ಮನಿಗೆ ಯಾವಾಗ ಇಟ್ಟಿಕ್ಕಿಲ್ಲ.
ಏನತ್ತೆ ಮಾಡನೆ ಹೆಂಗ್ಸು ನಾನು ಹೆಂಗ್ಸ ಹೆಂಗ್ಸ ಹೇಳಿ ಅವಳಿಗೆ ಪ್ರತಿ ದಿವಸ ಏನು ಹೇಳನೆ? ಹೇಳಿದ್ರೆ ನನಗೆ ಇಕ್ಕ ಗೊತ್ತಿಲ್ವ, ನಂಗೆ ಮಾಡಕ್ಕೆ ಗೊತ್ತಿಲ್ವ, ನಂಗೆ ನಂಗೆ ಮುಟ್ಟಕ್ಕೆ ಗೊತ್ತಿಲ್ವಾ, ನಿನ್ನ ಕೈಲಿ ಹೇಳ್ಸ್ಕೋಬೇಕಾ ನಾನು, ಹಂಗೆ ಹಿಂಗೆ ಅಲ ತಲ ಅಂತ ಬಾಯಿಗೆ ಬಂದಾಗ ಮಾತಾಡ್ತಾಳೆ. ಅವ್ಳಿಗೊಂದು ಅಂದ್ಬಿಟ್ಟು ಎರಡು ಅನ್ಸ್ಕೊಳ್ಳೋದು ಯಾಕೆ ಅಂದ್ಬಿಟ್ಟು ನಾನಂತೂ ಏನು ಅನ್ನೋದು ಬಿಟ್ಬಿಟ್ಟೆ ತಗೆ. ಯಾವ ಮಾತು ಬೇಡ ಕಾತು ಬೇಡ, ಏನು ಮಾತಾಡಿ ಏನು ಬರ್ತಿತ್ತು ಸುಮ್ಮನೆ, ಯಾವ ಮಾತು ಬೇಡ ಕಾತು ಬೇಡ ಸುಮ್ಕಿರಿ, ಸುಮ್ಮನೆ ಯಾಕೆ ಮಾತಾಡಿ ನಾವು ನಿಷ್ಠುರಾಗಬೇಕು, ಉಪಯೋಗ ಇಲ್ದೋದಕ್ಕೆ ಮಾತಾಡಿ ಏನು ಉಪಯೋಗ ಇಲ್ಲ ಕಣತೆ. ನಾವೇ ಹೇಳಿ ಕೇಳಿ ಸಾಕಾಯಿತು. ಈ ನಮ್ಮ ಹೂವು ಸಂಪಾದನೆ ಮಾಡಿ ಮಡ್ಗಿಲ್ಲ ಅಂದ್ರೆ ಇವತ್ತು ನಾವು ಸಾಯಗಂಟ್ಲು ಕೂಲಿ ಮಾಡೋದು ತಪ್ತಿದ್ದಿಲ್ಲ. ಏನೋ ನಾಲ್ಕು ಚೆನ್ನಾಗಿ ಕೆಲಸ ಕೊಟ್ಕೊಂಡು ಹೆಂಗೋ ನೆಮ್ಮದಿಗೆ ಇವ್ನಿ ಅಂದರೆ ನಮ್ಮ ಅವನೇ ಕಾರಣ. ಒಂದು ರೂಪಾಯಿ ಸಾಲ ಒರ್ಸ್ನಿಲ್ಲ, ಐದು ಎಕರೆ ಜಮೀನು ಕೊಟ್ಲು, ಮನೆ ಕಟ್ಸ್ಕೊಟ್ಲು, ಎಲ್ಲನೂ ಪಾಪ ಮಾಡ್ಕೊಟ್ಬಿಟ್ಟು ನಂಬಿಕೆ ಇಟ್ಟು ಇವಳ ಕೈಲಿ ಯಾವಾರ ಕೊಟ್ಟಿದ್ಕೆ ಇವತ್ತು ನಮ್ಮ ಅವ್ನಿಗೆ ಇಟ್ಟಿಲ್ದಂಗೆ ಮಾಡ್ತಾಳೆ ಇವಳು. ಇವಳು ಎಂತ ಬುದ್ಧಿ ಕಲ್ತಾಳೆ ಗೊತ್ತಾ ಇವಳು, ಅನ್ಭವಿಸ್ತಾಳೆ ಸುಮ್ಕಿರಿ ಅವಳುವೆ.
ಅಲ್ಲಕನಪ್ಪ, ನೀನು ಹೇಳಕ್ಕಾಯ್ಕಿಲ್ವಾ?
ಅಲ್ಲಕನತ್ತೆ ನಾನು ಏನು ಹೇಳಂಗಿದ್ದು ಎಷ್ಟು ಸತಿ ಹೇಳನೆ, ಆ ವಿಷಯಕ್ಕೆ ಮೂರ್ನಾಲ್ಕು ಸತಿ ಜಗಳ ಆಯಿತು. ಏನು ಮಾತಾಡೋದು ಸಾಕು ನೆನಕತ್ತೀನಿ ಔಷಧಿ ಕುಡಿತೀನಿ ಅಂತ ಓಡಾಡ್ತಾಳೆ. ಅದಕ್ಕೆ ಅದು ಯಾಕೆ ಬೇಕು ನಮ್ಮಿಂದ ಅವಳು ಸಾಯೋದು ಬೇಡ ಅನ್ಕೊಂಡು ನಾನು ಸುಮ್ಮನೆ ಇವ್ನಿ. ಆಮೇಲೆ ನಮ್ಮ ಅವನುವೇ ಪಾಪ ಏನೂ ಹೇಳೋಕ್ಕೂ ಇಲ್ಲ ನನಗೆ. ಏನೋ ಅವ್ರ ಬಾಯಲ್ಲಿ ಕೇಳಿದಾಗ ಒಂದೊಂದ್ಸತಿ ಬೇಜಾರಾದಾಗ ನಾನು ಜಗಳ ಮಾಡ್ಬಿಡ್ತೀನಿ. ಅದು ಬಿಟ್ಟರೆ ನಮ್ಮವ್ವ ಇಲ್ಲಿ ಗಂಟ್ಲುವೆ ಒಂದು ದಿವ್ಸ್ಲುವೆ ಸಟಿಗೂ ಅವಳು ಪಾಪ ಒಂದು ದಿವ್ಸ್ಲುವೆ ಹಂಗೆ ಹೇಳಿಲ್ಲ ನನಗೆ, ಹಿಂಗೆ ಮಾಡ್ತಾಳೆ ಹಿಂಗೆ ಬಿಡ್ತಾಳೆ ಅಂತ ಒಂದು ದಿವ್ಸ ಹಂಗೆ ಅಂದಿದ್ರು ನಾನು ಪಾಪ ನಮ್ಮ ಅವನ ಮೇಲೆ ನನಗೆ ನನಗೆ ಅಷ್ಟೇ ಹೊರಿತು ಹೊಟ್ಟೆ ಉರಿತದೆ. ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ಸಂಪಾದನೆ ಮಾಡಿದ್ರು ನಮ್ಮ ಅವನಿಗೆ ನೆಮ್ಮದಿ ಕೊಡೋಕ್ಕಿಲ್ವಲ್ಲ ಇವಳು, ಎಂಥವಳು ಇರಬೇಕು ಅಂದ್ಕೊಂಡು ಅಷ್ಟೇ ಬೇಜಾರಾಯ್ತದೆ ಕಣತ್ತೆ ನನಗೆ.
ಹ್ಞೂ ಕಲ್ತಿರೋದು ಬುಟ್ಟವ ಹಾಕಿ ದುರ್ಬುದ್ಧಿಯ ಮುಂಡೆವು. ನನಗೆ ಅದಕ್ಕೆ ಬರಕ್ಕೆ ಬೇಜಾರು. ಅವ ಅಮ್ಮನಿಗೆ ಇಲ್ದೋದ್ಮೇಲೆ ನಾವು ಯಾಕೆ ಇಲ್ಲಿ ಬಂದಿರಬೇಕು? ಏಳೊಬ್ಳಿಗೆ ಇಟ್ಟಿಕ್ಕಾಗ್ದಾನೆ ಇವಳು ಹಿಂಗೆ ಸಂಕಟ ಪಡ್ತಾವಳೆ, ನಾವು ಬಂದು ಸೇರ್ಕೊಂಡು ನಮಗೂ ಇದೇ ಪರಿಸ್ಥಿತಿ ತಾನೇ. ಅಷ್ಟೆಲ್ಲ ಮಾಡ್ಕೊಟ್ಟು ಅಷ್ಟೆಲ್ಲ ಬದುಕು ಬಾಳು ಮಾಡಿರೋಳಗೆ ಇವರು ಲೆಕ್ಕಕ್ಕೆ ತಕತಿಲ್ಲ ಅಂದರೆ ಇನ್ನು ನಮಗೆ ಲೆಕ್ಕಕ್ಕೆ ತಕೊಂಡಾರ? ಅದಕ್ಕೆ ಕಣಪ್ಪ ನನಗೂ ಬೇಡ ಪಾಪ. ಅವ ಅಮ್ಮ ಕಟ್ಟಿರೋ ಮನೇಲಿ ಅವ ಅಮ್ಮನಿಗೆ ಜಾಗ ಇಲ್ದೋದ್ಮೇಲೆ ನಮ್ಗೇನು ಕೆಲಸ ಅಂತ ಇರೋದು ನಾವು. ಎಷ್ಟು ಹೇಳಿದ್ರು ಕೇಳ್ದಾನೆ ದುರ್ಬುದ್ಧಿ ಕಲ್ತ್ಕೊಂಡು ಕೂತಾವಳಲ್ಲ. ಅದಂಗಾರ ಅಲ್ಲಿ ಈ ಹರೀಸನ್ ಕತೆ ಏನು ಮಾಡ್ತಾಯಿದ್ದೀರಪ್ಪ? ಅದೇನೋ ಬೇರೆ ಕಡೆ ಹೆಣ್ಣು ನೋಡಕ್ಕೆ ಹೋಗ್ತಿದ್ದೀರಂತಲ್ಲ, ಆಗಲೇ ಏನಂತ ಮಾತಾಡ್ಕೊಂಡಿದ್ರಿ? ಪ್ರೀತಿ ಹರೀಸ್ನುವೇ ಮದುವೆ ಮಾಡಬೇಕು, ಅವ್ರಿಬ್ಬರನ್ನ ಜೊತೆ ಮಾಡಬೇಕು, ಮದುವೆ ಮಾಡಬೇಕು ಅಂತ ಮಾತಾಡ್ಕೊಂಡಿತ್ತಿಲ್ವಾ? ಇದಕ್ಕೆ ಹಿಂಗೆ ಹಿಂಗೆ ಸುಮ್ಮನೆ ಆಗ್ಬಿಟ್ಟು ಬೇರೆ ಕಡೆ ಯಾಕೆ ನೋಡಕ್ಕೆ ಹೋಗ್ತಿದ್ದೀರಿ?
ಈಗ ಅದೇ ನಂದು ಏನು ತಪ್ಪಿಲ್ಲ, ಈಗ ನೋಡಿ ಹೇಳ್ತೀನಿ ಏನಾಯಿತು. ಹೋದ ಮಾರ್ಲಮ್ಮಿ ವರ್ಷದಲ್ಲಿ ಹಬ್ಬಕ್ಕೆ ಹೇಳ್ದು, ಅವರು ಬರ್ನಿಲ್ಲ, ಒಬ್ಬರು ಬರ್ನಿಲ್ಲ. ಯಾರು ಒಬ್ಬರು ಬಂದಿದ್ರು ಸಮಾಧಾನ ಆಗೋದು. ಅದಾದಮೇಲೆ ಇವಳು ಬರ್ನಿವಲ್ಲ ಬರ್ನಿವಲ್ಲ ಅಂದ್ಕೊಂಡು ಕೋಪತ್ಕೊಂಡ್ಲು. ನಾನು ಹಂಗುವೆ ಬಿಡ್ಲೆ, ಫೋನ್ ಮಾಡಿದರು ಒಟ್ಟಿಗೆ ಅದೇನೋ ಹುಷಾರಿಲ್ವೋ ಏನೋ ಹೇಳಿದರು. ಆಯಿತು ಬಿಡು ಅತ್ತಾಗ, ಏನೋ ಸಮಯ ಸಂದರ್ಭ ಬರೋಕ್ಕಾಗಿ ನೀವೇನೋ ಅಂದ್ಬಿಟ್ಟು ನಾನು ಹಂಗಂದೆ. ಹಂಗಂದ್ಮೇಲೆ ಮುಂದಿನ ವರ್ಷಕ್ಕೆ ಅವ್ರು ಹೇಳಿದ್ರು ನಮಗೆ ಹಬ್ಬಕ್ಕೆ ಬನ್ನಿ ಅಂದ್ಬಿಟ್ಟು. ನಾನೇನು ಮಾಡ್ಬಿಟ್ಟೆ, ಹೋಗೋಕ್ಕೆ ಅಂತ ಒಂಟು ಕಡೆ ಬಲೆ ಹೋಗೋದ ಅಂತ ಅವ್ರು ಮಾತ್ರ ಮಾ ಅವ್ರಿಗೆ ಮಾತ್ರ ಮಾನ ಮರ್ಯಾದೆ ನಿನಗಿಲ್ವ ಅಂತೇವನು ಇಂತೇವನು ಅಲ ತಲ ಅಂತ ಬಾಯಿಗೆ ಹೆಂಗೆ ಗೊತ್ತೋ ಹಂಗೆ ಮಾತಾಡೋದು. ನನಗೆ ಭಾಳ ಬೇಜಾರಾಗೋಯ್ತು. ಥೂ, ಇದೇನು ಹಿಂಗೆಲ್ಲ ಮಾತಾಡ್ತಾಳಲ್ಲ ಇವಳು, ಇವಳಿಗೆ ಬೆಳೆದೋದ್ಮೇಲೆ ನನಗೆ ಯಾಕೆ, ಅವಳ ತಮ್ಮನಿಗೆ ಅವ್ರ ಅಪ್ಪನ ಮನೆಗೆ ಹೋಗಿ ಅವಳು ಇಷ್ಟಪಡ್ದು ಹೋದಾಗ ನಾನು ಯಾಕೆ ಬಲವಂತ ಮಾಡಬೇಕು ಅಂದ್ಬಿಟ್ಟು ನಾನು ಒಂಟಿರೋನು ನಾನು ಬಟ್ಟೆ ಚೇಂಜ್ ಮಾಡ್ಕೊಂಡು ಹೊಲ್ತಕ್ಕೆ ಹೋದೆ. ಆಯಿತಾ, ಆವತ್ತಿಗೆ ಸರಿ. ಅದಾದಮೇಲೆ ನಮ್ಮ ಹಬ್ಬ ಬಂತು, ನಾವು ಹೇಳ್ದೋ ಇನ್ನು ನಾವು ಹೋಗಿ ನೀವು ಅಂದ್ಕೊಂಡು ಅವರು ಬರ್ಲಿಲ್ಲ. ಹಿಂಗೆ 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 ಆಯಿತು. ಆಮೇಲೆ ಗೌರಿ ಹಬ್ಬಕ್ಕೇನೋ ಫೋನ್ ಮಾಡಿದರು, ಬನ್ನಿ ಬಾಬಾ ಬನ್ನಿ ಅಕ್ಕನ ಕರ್ಕೊಂಡು ಅಂತ ನನಗೂ ಮಾಡಿದರು, ಅವ್ರಿಗೂ ಬಕ್ಕ ಅಂದ್ಬಿಟ್ಟು ಮಾಡಿದಂತೆ. ಆಯಿತು ಅಂತ ಅಂದ್ಬಿಟ್ಟು ಇವಳು ಇನ್ನು ಹೋಗ್ಲಿಲ್ಲ, ಬೇಡ ಹೋಗೋದು ಅಂತ ಅಂದ್ಲು. ಇನ್ನು ಇದ್ರಲ್ಲಿ ನಂದು ಏನಿದತ್ತೆ, ನಂದು ತಪ್ಪು ಹೇಳಿ ನೀವೇ. ಈಗ ನಡಿಗಣ್ಣು ಹೆಣ್ಣು ನೋಡೋದ ಅಂತ ಅಂದ್ಲು. ಹರೀಶ್ ಮುದ್ದೆ ಮಾಡೋದ, ಜೊತೆಗೆ ತನುಗು ಮಾಡ್ಬಿಡೋದ, ಇಬ್ಬರು ಒಂದೇ ಚಪ್ಪರದಲ್ಲಿ ಒಂದೇ ಇದರಲ್ಲಿ ಜೋರಾಗಿ ಮಾಡ್ಬಿಡೋಕ್ಕಾಯ್ತದೆ, ಇಬ್ರಿಗೂ ಆಯ್ತದೆ ನೋಡಿ ಅಂತ ಅಂದ್ಲು. ಅದಕ್ಕೆ ಯಾಕೆ ನೋಡೋದ ಸುಮ್ಕಿರು, ಇಲ್ವಾ ಸುಮ್ಮನಿರು, ಯಾಕೆ ತಲೆ ಕೆಡ್ಸ್ಕೊಂಡು ಪ್ರೀತಿನೇ ಮಾಡ್ಕೊಳಕ್ಕಾಯ್ತದೆ ಅಂತ ನಾನಂದೆ. ಹಂಗಂದಿದ್ದಕ್ಕೆ ಯಾವುದೇ ಕಾರಣಕ್ಕೂ ಬೇಡ, ಬೇಡ ಬೇಡ, ಅಲ್ಲಿ ನಾವು ಬೇರೆ ಕಡೆ ನೋಡಿ ಮಾಡೋದ ಹಂಗೆ ಹಿಂಗೆ ಅಂತ ಅಂದ್ಲು. ಇನ್ನು ಅವಳೇ ಬೇಡ ಅಂದಮೇಲೆ ನಾನೇ ತಲೆಗೆಡ್ಸ್ಕೊಳ್ಳೋನೆ, ನಾನು ಅದಕ್ಕೆ ಸುಮ್ಮನೆ ಆದೆ. ಹಂಗೆ ಒಂದು ಎರಡು ಮೂರು ಸತಿ ಹಂಗಂದೆ. ಹುಡುಗಿ ಒಳ್ಳೆ ಹುಡುಗಿ ಅಲ್ವಾ, ಮಾಡ್ಕೊಳ್ಳೋದ ಬಿಡು ಅಲ್ಲೇ ಅಂತಲೂ ಅಂದೆ. ಬೇಡ ಬೇಡ ಯಾವುದೇ ಕಾರಣಕ್ಕೂ ಬೇಡ ಅಂತ ಅವಳೇ ಅಂದಮೇಲೆ ಈಗ ನಾನೇನತ್ತೆ ಮಾಡಂಗಿದ್ದದು, ನಾನೇನು ಮಾಡಂಗಿದ್ದದು ಹೇಳಿ ನೀವೇ. ಅದಕ್ಕೆ ನಾನು ಸುಮ್ಮನೆ ಅದೇ.
ನೀವೇನೋ ಸುಮ್ಮನಾದ್ರಿ ಕಣಪ್ಪ. ಈಗ ಹರೀಸ್ನೇರ್ತಿ ಪ್ರೀತಿ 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 ಅಂತ ಹೇಳಿ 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 ಮಕ್ಳ ಮನ್ಸಲ್ಲಿ ಇಲ್ದೋದ್ ಪ್ರೀತಿ ಉಡ್ಸ್ಬಿಟ್ಟು ಈಗ ಹಿಂಗೆ ಅಂದ್ಬಿಟ್ರೆ ಸ್ವಲ್ಪ ಬಂದದ ಹೇಳ್ತಿರಲ್ಲ. ಹಾಂ, ಹರೀಸುನ್ ಮೇಲೆ ಹರೀಸುನ್ಗೆ ಪ್ರೀತಿ ಕಂಡ್ರೆ ಇಷ್ಟ, ಅವಳು ಇವಳು ಇವನು ಕಂಡ್ರೆ ಇಷ್ಟ ಪಟ್ಕೊಂಡವಳೆ. ಈಗ ತಪ್ಪು ಮಾಡಿರೋದು ನಾವು ಸಣ್ಣ ವಯಸ್ಸಿನಿಂದನೂ ಹರೀಸುನ್ಗೆ ಮಾಡ್ಕೊಳ್ಳೋದು ಹರೀಸುನ್ಗೆ ಮಾಡ್ಕೊಳ್ಳೋದು ಅಂತ ಹೇಳಿ ಹೇಳಿ ಆ ಮಕ್ಳು ಮನ್ಸಲ್ಲಿ ಇಲ್ದೋದ್ ಪ್ರೀತಿ ತುಂಬಿದವ್ರು ನಾವೇ. ಇವತ್ತು ನಾವು ನಿರಾಸೆ ಮಾಡೋದ್ರಲ್ಲಿ ಏನು ಅರ್ಥ ಆಯ್ತದು?
ಈಗ ನಾವೇನತ್ತೆ ಮಾಡೋಕ್ಕಾಗದು, ಈಗ ನಾವೇನು ಮಾಡವ ಹೇಳಿ. ಈಗ ಅವಳೇ ಒಪ್ತದ ಮೇಲೆ ನಾವೇನು ಮಾಡಂಗಿದ್ದದು, ನಾವೇನು ಮಾಡೋಕ್ಕಾಗಿಲ್ಲ ಬಿಡಿ.
ಈಗ ಅವಳದು ಇರಲಿ, ನಿಮ್ಮ ಮನ್ಸಲ್ಲಿ ಹೆಂಗೆ ಪ್ರೀತಿ ಬಗ್ಗೆ ಅವೆಣ್ಣ ಮಾಡ್ಕೋಬೋದಲ್ವಾ?
ಮಾಡ್ಕೋಬೋದು ಪಾಪ, ಏನು ನಮ್ಮ ಕಣ್ಮಟ್ಕೆ ಪಾಪ ಒಳ್ಳೆ ಹುಡುಗಿನೇ, ಸುಮ್ಮನೆ ಇಲ್ದೋದೆ ಕೇಳಬೇಕು, ಮಾಡ್ಕೊಳ್ಳಿ ಬಿಡ್ಲಿ, ಅವೇನು ಒಳ್ಳೇದೇ ಪಾಪ. ಸುನೀತ್ನು ಅಷ್ಟೇ ಗುಣಮನವಾಗಿ ಅಣ್ಣ ಅಣ್ಣ ಅಂದ್ಕೊಂಡು ಬಿದ್ದೆ ಸಾಯ್ತಿತ್ತು. ಏನು ಇವ್ರು ಇವ್ರು ಆಡ್ಕೊಂಡು ಸುಮ್ಮನೆ ಅತ್ತಾಗೆ ಹಂಗೆ ಆಡೋದು, ಯಾವುದು ಏನು ಜಗಳಿಲ್ಲ ಡ್ಯೂಟಿಲ್ಲ, ಸುಮ್ಮನೆ ಸಣ್ಣ ಪುಟ್ಟ ವಿಷಯಕ್ಕೆ ಇವ್ರು ಇವ್ರು ಆಡ್ಕೊಂಡವ್ರಿಗೆ ಮಕ್ಳ ಮೇಲೆ ಹಂಗೆ ನಿಷ್ಠುರ ಮಾಡ್ತಾವ್ರೆ.
ಅದಕ್ಕೆ ನಾನು ಹೇಳೋದೊಂದು, ಈಗ ನನ್ನ ಮಾತ ಕೇಳಿ. ಈಗ ಬೇರೆ ಕಡೆ ಹುಡುಕಿ ತಡ್ಕಿ ಮಾಡಿದ್ರು ಒಳ್ಳೆ ಮಕ್ಕಳು ಸಿಗೋದು ಕಷ್ಟ. ಇವತ್ತಿನ ಕಾಲದಲ್ಲಿ ನಿಮಗೆ ಗೊತ್ತಲ್ಲ ಹೆಂಗೆ ಅಂದ್ಬಿಟ್ಟು. ಅದಲ್ದೇ ಒಬ್ರಿಗೊಬ್ರು ಇಷ್ಟಪಟ್ಟವ್ರೆ ಇವರು, ಮದುವೆ ಮಾಡಿದ್ರು ಚೆನ್ನಾಗಿರ್ತಾರೆ. ಮಕ್ಕಳ ಆಸೆಗಿಂತ ನಮ್ಗೆ ಇನ್ನೇನು ಬೇಕು ಹೇಳಿ ನೀವೇ. ನಾವೇ ಅಲ್ಲಿ ನೀವೇ ಅಲ್ಲಿ ಏನಂತ ಬಯಸವು, ಮಕ್ಕಳು ಚೆನ್ನಾಗಿರ್ಲಿ ಅಂತ ಅಲ್ವಾ? ಹೆಂಗುವೆ ವೇಣು ಕಷ್ಟ ಸುಖ ನಿಮ್ಗೆ ಗೊತ್ತು, ನನ್ನ ಮಗಳಿಗೆ ಅಚ್ಚುಕಟ್ಟಾಗಿರ್ತಾಳೆ ನೋಡಿ. ಒಟ್ಟಿಗೆ ನಿಮ್ಮಿಷ್ಟು ಬಿಟ್ಟಿದ್ದು ಬಲವಂತ ಏನೂ ಇಲ್ಲ. ಹಾಳಾದ ಮುಂಡೆ ನನ್ನಿಂದ ಇಷ್ಟೆಲ್ಲ ಆಗಿದ್ದು, ನಾನು ಸುಮ್ಮನೆ ಇದ್ಬಿಟ್ಟಿರೋ ಸರಿಯಾಗಿರೋದು ರೀಸನ್ಗೆ ಪ್ರೀತಿ ಮಾಡ್ಕೋಬೇಕು ಅಂದ್ಬಿಟ್ಟು ನಾನು ಮಾತು ತಕೊಂಡಿದ್ದೆ. ಇವತ್ತು ಯಾವ ಮಾತು ನಡೀತಿಲ್ಲ, ಏನು ನಡೀತಿಲ್ಲ. ಹೋಟೆಲ್ ಹುಟ್ಟು ಮಗಳೇ ಮಾತು ನಡ್ಸ್ಕೊಡ್ತಿಲ್ಲ. ನಿಮ್ಮನ್ನು ನಡ್ಸ್ಕೊಡಿದ್ರೆ ನೀವು ನಡ್ಸ್ಕೊಟ್ಟಿರಾ ಹೇಳಿ? ಪಾಪ ನೀವೇನು ಮಾಡೀರಿ? ಅದಕ್ಕೆ ನಾನು ತಲೆಗೆಡ್ಸ್ಕೊಳಕಿಲ್ಲ. ಒಂದು ಮೈ ಮಾತಾಡ್ಕೊಂಡು ಹೋಗೋದ ಯಾವ್ದಕ್ಕೂ. ಆಮೇಲೆ ಆ ಹೆಣ್ಗೂ ಗಂಡವರು ಭಾನುವಾರ ಬರ್ತೀವಿ ಅಂತಿದ್ದಾರಂತೆ. ಅದಕ್ಕೆ ಬಂದಿತ್ತು ಅದೇ ನಿಮ್ಮ ಕುಟ್ ಮುಚ್ಕೊಂಡೇನು ಹಿಂಗೆ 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 ಹೆಣ್ಣು ನೋಡ್ತಾವ್ರೆ, ನೀನು ನೋಡಿದ್ರೆ ಹರೀಸನ್ಗೆ ಆಗ್ಬೇಕು ಅಂತ ಅಂದಿದ್ದಲ್ಲ, ಈಗ ನೋಡು ಅಂದ್ಕೊಂಡು ಹೇಳ್ಕೊ ಬಂದ್ಲು. ಅದಕ್ಕೆಲ್ಲ ಊರಲ್ಲಿ ಬಿಟ್ಬಿಟ್ಟು ಬಂದೆ ನಾನು. ಕೇಳ್ಕೊಂಡ್ ಬರ್ತೀನಿ ಸುಮ್ಕಿರವ ಏನಂದರು ಅಂದ್ಬಿಟ್ಟು. ನಿಮ್ಮ ಕುಟ್ಯಾಕಪ್ಪ ಸುಳ್ಳು?
ಅಯ್ಯೋ ಸುಳ್ಳು ಹೇಳ್ತೀರಿ ಅಂತಲ್ಲ ಅತ್ತೆ, ಅವತ್ತೇ ಮಾತಾಡ್ಕೊಂಡಿದ್ದು ನಿಜವೇ. ಎಲ್ಲ ಕೂತ್ಕೊಂಡು ಚೆನ್ನಾಗಿ ಮಾತಾಡ್ಕೊಂಡು ಕತ್ತಾಡ್ಕೊಂಡಿದ್ದಿ. ನಿಮ್ಮ ಮಗಳಿಗೆ ಮಲ್ರು ಮಲಗ್ರು ಬಂದಳು ಹಂಗೆ ಆಡ್ತಾಳೆ, ನಾವೇನು ಮಾಡವ? ಈಗ ನಮ್ಮ ಮಾತ ಕೇಳೋಕ್ಕಿಲ್ಲ. ಅವಳು ಅಂದಂಗೆ ನಡಿಬೇಕು, ಅವಳು ಹೇಳ್ದಂಗೆ ಕುಣಿಬೇಕು, ಹಿಂಗೆ ಕುಂತದ ಪರಿಸ್ಥಿತಿ. ಈಗ ನಾವೇನು ಮಾಡಂಗಿದ್ದದು ಹೇಳಿ? ಅದಕ್ಕೆ ಈಗ ನಾವು ಇವನಿಗೆ ರಿಸುಗ್ ಮದುವೆ ಮಾಡಲೇಬೇಕು. ಅವಳು ಮಾಡಬೇಕಲ್ಲ, ಇನ್ನು ನಿಖಿತನ ಮದುವೆ ಮಾಡಬೇಡ್ದ? ಇನ್ನು ಎಷ್ಟು ವರ್ಷ ಅಂತ ಮಡಿಕೊಂಡು ಕೂತ್ಕೊಂಡಿರಿ? ಅವಳು ಓದ್ತೀನಿ ಓದ್ತೀನಿ ಅನ್ಕೊಂಡು ಎಲ್ಲಿ ಗಂಟ ಓದ್ಕೊಂಡು ಕೂತ್ಕೊಳ್ಳಿ? ಏನು ಅವಳು ಓದಿ ಸಂಬಳ ತಂದು ಕೊಡೋದಲ್ಲಿ ಇರಲಿ, ಮದುವೆ ಮಾಡಿ ನೇರ್ತು ಮಾಡಿ ಕಳಿಸ್ಬಿಡೋದಂತ ನಾವು ತೀರ್ಮಾನ ಮಾಡ್ಕೊಂಡು ಅದಕ್ಕೆ ಒಟ್ಟಿಗೆ ಒಂದೇ ಚಪರ್ದ ಜೊತೆಗೆ ಮದುವೆ ಮಾಡಿಬಿಟ್ಟು ಮುಗಿಸೇ ಬಿಡೋದು ಅನ್ಕೊಂಡು ಪ್ಲ್ಯಾನ್ ಹಾಕಿವಿ. ಅದೇ ಇವನಿಗೂ ಹೆಣ್ಣು ನೋಡೋಕೆ ಹೋಗ್ಬೇಕು ಅನ್ಕೊಂಡಿದ್ದು. ನೋಡೋದ ಇನ್ನೂ ಒಂದು ಸತಿ ನಾನು ಮಾತಾಡ್ತೀನಿ ಅವಳ್ಕುಟೆ. ಆಯಿತು ನೋಡೋದ ಬಿಡಿ, ಮಾಡ್ಕೊಳ್ಳೋದ ಪ್ರೀತಿನೇ ಅಂದ್ರೆ ಬೇಕಾದ್ರೆ ಹೋಗಿ ಹೋಗಿ ನೋಡೋದ ಮುಂದಕ್ಕೆ. ಯಾಕಂದ್ರೆ ಹೇಳ್ ಕಳಿಸ್ಬಿಟ್ಟು ಹೆಣ್ಣು ನೋಡೋಕೆ ಬರ್ತೀವಿ ಅಂದ್ಬಿಟ್ಟು ಬೇಕಾದ್ರೆ ಹೋಗಿ ನೋಡ್ಕೊ ಬರೋಕ್ಕಾಯ್ತದಂತೆ. ಇನ್ನೇನೋ ಅದು ಬಿಟ್ರೆ ನಾನು ಇನ್ನೇನು ಮಾಡೋಕ್ಕಾಯ್ಕಿಲ್ಲತ್ತೆ, ಇಷ್ಟು ಮಾಡ್ಬೋದು ಅಷ್ಟೇ. ಪಾಪ ಅಪ್ಪನ ತಿನ್ಕೊಳ್ಳೋದು ಚಿಕ್ಕ ವಯಸ್ಸಿಗೆ ಅನ್ಕೊಂಡು ಅದೊಂದು ಮಾಡ್ಬೋದು. ನಾವು ಅದನ್ನೇ ಆಸೆಗಿದ್ದೋ ಹೆಂಗೋ ನಮ್ಮದು ತಮ್ಮದಾಗಿರ್ತದೆ, ನಮಗೂ ಒತ್ತಾಸಾಗಿರುತ್ತೆ, ಅಚ್ಚುಕಟ್ಟಾಗಿ ನೋಡ್ಕೊತದೆ, ಕಷ್ಟ ಸುಖಕ್ಕೆ ಹೊಂದ್ಕೊತದೆ ಅಂತ ನಾನು ಆಸೆ ಮಾಡಿದೆ. ಇವಳು ಯಾಕೋ ಮನ್ಸು ಕೊಡ್ತಾಳೆ ನಿಮ್ಮ ಮಗಳು, ನಾನೇನತ್ತೆ ಮಾಡೋಣೆ?
ಅವಳನ್ನೇನಪ್ಪ ಈಗ ನೀನು ಮನೆ ಯಜಮಾನ, ನೀನು ಹೇಳು, ನೀನು ಹೇಳ್ಬಿಟ್ಟು ಮಾತಾಡ್ಬಿಟ್ಟು ಮಾಡ್ಕೊಳ್ಳಿ. ನಾನು ನನ್ನ ಮಗನ ಮಗಳು ಅಂತ ನಾನು ಹೇಳ್ತಾ ಇಲ್ಲ. ಚಿಂದಂಥ ಹುಡುಗಿ ಮಾತ್ರ ಅಂಥ ಹುಡುಗಿ ನೀವು ಹುಡುಕರು ಸಿಗೋಕ್ಕಿಲ್ಲ. ಭಾಳ ಗುಣಮನವಾಗಿ ಭಾಳ ಒಳ್ಳೆ ಮಗಳು. ಇವಳು ತಾವು ನನ್ನ ಮಗಳು ಅಂತಲ್ಲ, ಇವಳು ತಾವು ನಿಜ ಹೇಳ್ತೀನಿ, ಬೇರೆ ಯಾವಳು ಬಂದರೂ ಭಾಳ ಕಾಯ್ಕಿಲ್ಲ. ಅವು ಹೆಣ್ಣಾದ್ರೂ ಮಾತ್ರ ಬಾಳ್ಬೋದು. ತಾಳ್ಮೆ ಜಾಸ್ತಿ, ಅದಕ್ಕೆ ತಾಳ್ಮೆಯಿಂದ ಹೆಂಗೋ ಎಲ್ಲನೂ ಸುಧಾರ್ಸ್ಕೊ ಹೋಯ್ತಾಳೆ. ಅದು ಬಿಟ್ರೆ ಇನ್ನು ಯಾರು ತಂದ್ರು ನಿನ್ನ ನಿಮ್ಮ ಎತ್ತಿ ಕುಟೆ ಬಾಳಕ್ಕಂತೂ ಆಯ್ಕಿಲ್ಲ. ನನ್ನ ಮಗಳಂದ್ರೂ ಸಿಕ್ಕಿರೋದನ್ನು ಇರೋದನ್ನೇ ಹೇಳೋದು, ಅದ್ರಲ್ಲಿ ಮುಚ್ಚುವರೆ ಏನು?
ಅದರಲ್ಲಿ ಎರಡು ಮಾತಿಲ್ಲ, ಇವಳು ಒಂದಕ್ಕಿಲ್ಲ ಇವಳು ಹೇಳ್ತೀರಿ. ನಮ್ಮ ಅವ್ವನಿಗೆ ಅಷ್ಟೆಲ್ಲ ಮಾಡಿರೋಳಿಗೆ ಇವಳು ಬುದ್ಧಿ ಕಲಿಸ್ತಾ ಕುಂತಾಳೆ, ಇನ್ನು ಬೋರೋ ಸೊಸೆ ಬಾಳ್ಸಳ. ನನಗೂ ಅದೇ ಒಂದು ಯತ್ನ್ಯಾಗ ಹೋಗಿರೋದು, ಎಲ್ಲಿ ಮನೆ ಹಾಳಾದದು ಮನೆ ಹೊರ್ತದಪ್ಪ ಅಂತ ಅದೇ ಭಯ ಕುಂತದೆ. ಒಟ್ಕ ಹೆಣ್ಣು ಪರವಾಗಿಲ್ಲ ಅನ್ಕೋತೀನಿ, ನೋಡೋದ ಮಾತಾಡ್ತೀನಿ ಅವಳು ಕುಟೆ ಸುಂಕಿರಿ.
ಯಾವತ್ತಕ್ಕೂ ನನಗೆ ಹೇಳ್ಬಿಡಿ. ನಾನು ಒಂಚೂರ ಬರ್ತೀನಿ, ಎಲ್ಲರೂ ಹೊರ್ಗಡೆಗೆ ಹೋಗಿರ್ತೀನಿ, ಮಾತಾಡಿ ಕುಣಿಸ್ಕೊಂಡು ಅವಳು ಕೊಟ್ಟೆ ಮಾತಾಡ್ಬಿಟ್ಟು ಏನಂದಳು ನೋಡಿ, ಆಮೇಲಿಂದ ಮುಂದ್ಲದ್ದು ದಾರಿ ನೋಡೋಕ್ಕಾಯ್ತದೆ.
ಸರಿ ಬಿಡ್ರತೆ, ಮಾತಾಡ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.